ಮೊಟ್ಟೆ ಹಾಕ್ಲಿಕ್ಕೆ ಬಂದಾಗ ಅದನ್ನು ಅಟ್ಯಾಕ್ ಮಾಡಿ ಅದನ್ನು ಬೇಟೆಯಾಡೋರು, ಆ ಥರ ಎಲ್ಲ ಇತ್ತು ಆವಾಗ. ಮಣ್ಣಿಂದ.
ಹ್ಮ್.
ಈಗ ಏನಾಗಿದೆ, ಫ್ಲಡ್ ಲೈಟೆಲ್ಲ ಹಾಕಿರ್ತಾರೆ. ಆಮೇಲೆ ಕೆಲವೊಂದು ಕಡೆಗೆ ಇದು ಎಂತ ಅಂತ ಹೇಳಿದ್ರೆ ಸಿ ವಾಲ್ಸ್ ಎಲ್ಲ ಕಟ್ತಾರಲ್ಲ, ಅದರಿಂದೆಲ್ಲ ಅವುಗಳದ್ದು ನ್ಯಾಚುರಲ್ ನೆಸ್ಟಿಂಗ್ ಗ್ರೌಂಡ್ಸ್ ಎಲ್ಲ ಲಾಸ್ ಆಗಿದೆ.
ಹ್ಮ್.
ಈಗ ಲೈಟ್ ಬೇರೆ ಕಡೆ ಸಿಗ್ತದಲ್ಲ ಮೊಟ್ಟೆನ, ಅವುಗಳ ಅಲ್ಲಿ ಸ್ಪೊರಾಡಿಕ್ ಆಗಿರ್ತದೆ, ಅಲ್ಲಿ ಇಲ್ಲಿ ಆ ಥರ ಕಡಲಾಮೆಗಳು ಬಂದು ಮೊಟ್ಟೆ ಹಾಕಿದ್ದು.
ಹ್ಮ್. ಓಕೆ.
ಅಲ್ಲಿ ಪ್ರೊಟೆಕ್ಷನ್ ಮಾಡೋಕ್ಕೆ ಆಗದೆ ಇದ್ದದ್ದನ್ನು ಎಲ್ಲದನ್ನು ಮೊಟ್ಟೆನ ತಂದು ನಾವು ಇಲ್ಲಿ ಅದು ಹೆಂಗೆ ಆಮೆ ಯಾವ ಥರ ಮೊಟ್ಟೆನ ಇಡುತ್ತಲ್ಲ ಅದೇ ಥರನೇ ಗೂಡಲ್ಲಿ ನೆಲದಲ್ಲಿ ಒಂದು ಹೊಂಡ ತೆಗೆದು ಮೊಟ್ಟೆನ ಅಲ್ಲಿ ನೀಟಾಗಿ ಇಟ್ಟು ಅದು ನಲ್ವತ್ತು ನಲ್ವತ್ತೈದರ ನಂತರ ಮರಿಗಳು ಬಂದಾಗ ಸುರಕ್ಷಿತ ನೋಡಿ ಮರಿಗಳು ಬಂದಿದೆ.
ಹ್ಮ್.
ನಿನ್ನೆ ಅದು ಯಾವಾಗ ಬಂದಿದ್ದು ಗೂಡಾಗಿತ್ತದು?
ಸರ್, ಇದು ತಾರೀಕು ಇಪ್ಪತ್ತು ಇಪ್ಪತ್ತನೇ ತಾರೀಕು ಬಂದಿರೋದು.
ಇಪ್ಪತ್ತು ಇಪ್ಪತ್ತು ಹಾಂ ಇಪ್ಪತ್ತೊಂದನೇ ತಾರೀಕಿಗೆ ಜನವರಿ ತಿಂಗಳಲ್ಲಿ
ಇಪ್ಪತ್ತು ಇಪ್ಪತ್ತೊಂದು.
ಹ್ಮ್.
ಬಂದದ್ದು ಗೂಡಿಂದ ಮರಿಗಳು ಇವು.
ಓಕೆ.
ಈಗ ಇನ್ಸಿಟು ಅಂತ ಹೇಳಿದ್ರೆ ಈಗ ಎಲ್ಲಿ ಮೊಟ್ಟೆ ಆಮೆ ಬಂದು ಹಾಕುತ್ತೆ ಅಲ್ಲೇನೆ ಅದಷ್ಟೇ ಏರಿಯಾನ ಪ್ರೊಟೆಕ್ಟ್ ಮಾಡೋದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದಷ್ಟೇ ಪ್ರೊಟೆಕ್ಟ್ ಮಾಡಿದ್ರೆ ಅದು ಇನ್ಸಿಟು ಅದು ಚೆನ್ನಾಗಿರ್ತದೆ. ಅದರ ನ್ಯಾಚುರಲ್ ಅದು ಹೇಗೆ ಇಟ್ಟಿರ್ತದೆ ಥರ ಸರ್ ಪರ್ಸೆಂಟೇಜ್ ಸರ್ವೈವಲ್ ಅದೆಲ್ಲ ಹೆಚ್ಚಿರ್ತದೆ.
ಹ್ಮ್.
ಆದರೆ ಅದನ್ನ ಕನ್ಸರ್ವೇಷನ್ನು ಮತ್ತು ಅದಕ್ಕೆ ಎನಿಮಿ ಅಂದರೆ ಈಗ ನಾಯಿಗಳು, ಕಾಡು ಪ್ರಾಣಿಗಳು ಅದೆಲ್ಲ ಅಟ್ಯಾಕ್ ಮಾಡಿ ಫಾರ್ಟಿ ಫೈವ್ ಡೇಸ್ ತನಕ ಅದನ್ನು ಕನ್ಸರ್ವೇಷನ್ ಮಾಡೋದು ಕಷ್ಟ ಆಗಿರ್ತದೆ. ಇಲ್ಲಾಂದ್ರೆ ನಮ್ಮದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಾವು ವಾಚ್ ಮಾಡ್ತಾ ಇರ್ತೇವೆ.
ಹ್ಮ್.
ನಮ್ಮವರೆಲ್ಲ ಇಲ್ಲೇ ಇದ್ದಿರ್ತಾರೆ, ನಮ್ಮ ಕೇರಲ್ಲೇ ಅದು ಮರಿಯಾಗಿ ಬರ್ತದೆ. ಅಂದರೆ ಈ ಈ ಬೀಚಲ್ಲೂ ಮರಿ ಮೊಟ್ಟೆ ಹಾಕ್ತದೆ, ಪಕ್ಕದಲ್ಲೂ ಹಾಕ್ತಾ ಇರ್ತದೆ.
ಹ್ಮ್. ಹ್ಮ್.
ಬಟ್ ಹೀಗೆ ಸುಮಾರು ಎಲ್ಲೆಲ್ಲಿ ಸ್ಮಾಲ್ ಸ್ಮಾಲ್ ಇದಿದೆಯಲ್ಲ ಅವುಗಳ ನ್ಯಾಚುರಲ್ ಇದಕ್ಕೆ ಬಂದು ಮೊಟ್ಟೆ ಹಾಕ್ತದೆ.
ಹಾಂ ಹಾಂ. ಹಾಂ.
ಒಂದು ಅದು ಡಿಪೆಂಡ್ಸ್. ಈಗ ಎಂಬತ್ತರಿಂದ ನೂರ ಮೂವತ್ತು ನೂರ ನೂರ ನಲ್ವತ್ತು ಆ ಥರ ಎಲ್ಲ ಮೊಟ್ಟೆ ಹಾಕ್ತದೆ ಒಂದೊಂದು ಆಮೆ.
ಹ್ಮ್. ಓಕೆ. ಸೊ ಪ್ರಮಾಣ ಜಾಸ್ತಿನೇ ಇದೆ ಅದರ ಸರ್ವೈವಲ್ ಅಲ್ವಾ ಇದು?
ಅಲ್ಲ ಅಂದರೆ ಮೊಟ್ಟೆ ಹಾಕೋ ಪರ್ಸೆಂಟೇಜ್ ಜಾಸ್ತಿ ಇದೆ, ಆದರೆ ಇದಕ್ಕೆ ಎನಿಮೀಸ್ ಭಾಳ. ಈಗ ನಾವು ಇಲ್ಲಿ ಪ್ರೊಟೆಕ್ಷನ್ ಹಂಡ್ರೆಡ್ ಪರ್ಸೆಂಟ್ ಆದ್ರೂ ಅಲ್ಲಿ ಹೋಗ್ತಾ ಇದ್ರೆ ಕೆಲವು ನ್ಯಾಚುರಲ್ ಕೋರ್ಸಲ್ಲಿ ಇಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಕೆಲವೊಂದು ಹದ್ದುಗಳು ಏಡಿಗಳೆಲ್ಲ ಬಂದು ತಿಂತದೆ.
ಹಾಂ, ಕರೆಕ್ಟ್. ಹ್ಮ್, ಒಳಗಡೆ. ಹ್ಮ್ ಹ್ಮ್.
ನೀರಿನಲ್ಲಿ ಹೋದ್ರೆ ನೀರಿನಲ್ಲಿ ಮೀನುಗಳು ಅವು ಆ ಥರ ಎಲ್ಲ ಎಷ್ಟು ದೊಡ್ಡ ಆಗ್ತದೆ.
ಹ್ಮ್.
ಅದ್ರ ಬಗ್ಗೆ ಏನು ಸ್ಟಡಿ ಆಗಲಿಲ್ಲ ಇನ್ನು ಹಾಗೆ ಫುಲ್ ಪ್ರಮಾಣ ಇಷ್ಟರಲ್ಲಿ ಎಷ್ಟು ಸರ್ವೈವ್ ಆಗುತ್ತೆ.
ಹಾಂ ಹಾಂ.
Olive ridley turtle ಅಂತ ಇದು ಸೈಂಟಿಫಿಕ್ ನೇಮು.
ಹಾಂ,
ಇಲ್ಲಿ ಈ ಕಡೆ ಬರೋದು ಆಲಿವ್ ರಿಡ್ಲಿ ಟರ್ಟಲ್.
ಅಯ್ಯೋ, ಒಂದೇ ಗೂಡಿಂದ?
ಇದು ಒಂದು ಗೂಡಿಂದ ಇದು. ಹಾಂ, ಒಂದು ಒಂದು ಒಂದು
ಓ, ಅಷ್ಟು ಮೊಟ್ಟೆ ಇರುತ್ತಾ?
ಹೌದು, ನೂರ ಎಂಬತ್ತರಿಂದ ನೂರ ನಲವತ್ತು ನೂರೈವತ್ತು ಮೊಟ್ಟೆ ತನಕ ಇರ್ತದೆ.
ಹ್ಞೂ
ಈಗ ಇದು ಒಂದು ಈಗ ಬೆಳಿಗ್ಗೆ ಬಂತಲ್ಲ, ಮತ್ತೆ ಸಂಜೆ ಮೇಲೆ ಮತ್ತೆ ಬರ್ತದೆ ಅದೇ ಗೂಡಿಂದ.
ಹ್ಞೂ ಹ್ಞೂ ಓಕೆ.
ಆ ಥರ ಆ ಟೋಟಲ್ ಅದು ಅದರ ಒಂದು ಗೂಡು ಅಂತಾನೆ ಇದು ಮಾಡೋದು.
ಆ ಗೂಡನ್ನ ನೀವು ನೋಡ್ತೀರಾ? ಅದು ಗೊತ್ತಾಗುತ್ತೆ ನಿಮಗೆ?
ಅದು ಅದು ಗೊತ್ತಾಗ್ತದೆ ಮೊಟ್ಟೆ ಹಾಕ್ಲಿಕ್ಕೆ ಬಂದಿದ್ದಾರೆ. ಮತ್ತೆ ನಮ್ಮಲ್ಲಿ ಆಮೆ ಮಿತ್ರರು, ಆಮೆ ಮಿತ್ರ ನೋಡಿ, ಇವರೆಲ್ಲ ಆಮೆ ಮಿತ್ರ ನಮ್ಮ ಇಲಾಖೆಯವರೆಲ್ಲ ಅವರಿಗೆ ಅಲ್ಲಿಂದ ಇಲ್ಲಿ ತನಕ ಎಲ್ಲ ಕೋಸ್ಟಲಲ್ಲಿ ಅವರಿಗೆ ಕೆಲಸಕ್ಕೆ ಇಟ್ಕೊಂಡಿರ್ತಾರೆ ಈ ಟೈಮಲ್ಲಿ.
ಹಾಂ, ಓಕೆ ಓಕೆ. ಹ್ಞೂ ಹ್ಞೂ
ಅವು ಅವರಿಗೆ ಗೊತ್ತಾಗ್ತದೆ ಈಗ ಆಮೆ ಬಂದು ಮೊಟ್ಟೆ ಹಾಕಿದೆ ಆ ಥರ ಎಲ್ಲ.
ಹ್ಞೂ ಹ್ಞೂ
ಅಂದರೆ ಅದು ಟ್ರ್ಯಾಕ್ಸ್ ನೋಡ್ತಾರೆ. ಮತ್ತು ನಾವಿಲ್ಲಿ ಲೋಕಲ್ ಫಿಶರ್ಮನ್ಸ್ ಎಲ್ಲ ಇರ್ತಾರಲ್ಲ, ಅವರಿಗೆಲ್ಲ ನಾವು ಇದು ಕೊಡ್ತೇವೆ ಗೌರವಧನ.
ಹ್ಞೂ
ಒಂದು ಗೂಡು ಹುಡ್ಕೊಟ್ಟವರಿಗೆ ಒಂದು ಸಾವಿರ ರೂಪಾಯಿ ಕೊಡ್ತೇವೆ ನಾವು ಇಲಾಖೆಯಿಂದ. ಅದು ಏನಂತ ಹೇಳಿದ್ರೆ, ಅವುಗಳು ಎಲ್ಲಿಂದ ಮೊಟ್ಟೆ ಮರಿಯಾಗಿ ಹೋಗಿರ್ತವಲ್ಲ, ಅದೇ ಬೀಚ್ಗೆ ಬಂದು ಮೊಟ್ಟೆ ಹಾಕ್ತಾವಂತ ಒಂದು ಇದಿದೆ.
ಹ್ಞೂ
ಅದ್ರದ್ದು ಇದರಲ್ಲಿ ಸ್ಟೋರ್ ಆಗ್ತದೆ ಮೆಮೊರಿಯಲ್ಲಿ ಇದೇ ಪ್ಲೇಸ್.
ಹಾಂ, ಮೆಮೊರಿ ಚೆನ್ನಾಗಿರುತ್ತೆ ಅದು.
ಹಾಂ
ಆ ಡೈರೆಕ್ಷನ್ ಕ್ಲೀನಾಗಿ ನೆನಪಿರುತ್ತೆ ಸರ್, ಒಳ್ಳೆ ಜಿ ಪಿ ಎಸ್ ಟ್ರ್ಯಾಕಿಂಗ್ ಇದ್ದಂಗೆ ಅದು.
ಹೌದು, ಅದೇ
ಹ್ಞೂ.
ಅದು ಅದೇ ಡೈರೆಕ್ಷನಲ್ಲಿ ಹೋಗುತ್ತೆ.
ಪ್ರೆಸ್ ಮಾಡಬೇಕಾ?
ಬೇಡ ಬೇಡ, ಹಾಗೆ.
ಅವ್ರಿಗೆ ಮೀನುಗಾರರಿಗೆ ಬೇಕಾಗುವ ಹಾಗೆ ಕೆಲವೊಂದು ಫೆಸಿಲಿಟೀಸು ಆ ಥರದ್ದೆಲ್ಲ ಕೊಟ್ಟು ಅವ್ರ ವಿಶ್ವಾಸನ ಗಳಿಸಿ ಎಲ್ಲ ಎಲ್ಲೇ ನಮಗೆ ಆಮೆ ಗೂಡಿನ ಮೊಟ್ಟೆ ಹಾಕಿದ್ರೆ ನಮಗೆ ಮಾಹಿತಿ ಕೊಡ್ತಾರೆ ಅವರು. ಇದು ಅದೇನೋ ಟ್ರ್ಯಾಕ್ ಕಾಣ್ತಾ ಇದೆಯಲ್ಲ ನಿಮ್ಗೆ, ಅದು ಹೋಗಿದ್ದು ಅದೇ. ಮಳೆಗಾಲದಲ್ಲೆಲ್ಲ ಕೆಲವೊಂದು ಡ್ಯಾ ಹಾನಿಯಾಗಿ ಬಂದಿರ್ತದೆ, ಅದು ಕಾ ಪೆಟ್ಟಾಗಿ ಗಿಟ್ಟಾಗಿ ಎಲ್ಲ ಅವು ಅದನ್ನೆಲ್ಲ ಅವಾಯ್ಡ್ ಮಾಡೋ ಸಲುವಾಗಿ ಗೋಸ್ಟ್ ಕಟ್ ನೆಟ್ ಎಲ್ಲ ಸಿಕ್ಕಾಕೊಂಡ್ಬಿದ್ದು ಎಲ್ಲ ಇದಾಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ತಂದು ಕೊಟ್ಟರೆ ಅದೇ ರೇಟಲ್ಲಿ ಮೊಟ್ಟೆ ಅದು ಬಲೆ ನಾವು ವಾಪಸ್ ಕೊಡೋದು, ಮತ್ತು ಅವರಿಗೆ ಇದು ಇವುಗಳಿಗೆ ಹಾನಿ ಮಾಡದ ರೀತಿಯಲ್ಲಿ ಫಿಶಿಂಗ್ ಹೆಂಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿನ ಟ್ರೈನಿಂಗ್ಸನ್ನೆಲ್ಲ ಕೊಡ್ತಾರೆ.
ಹ್ಞೂ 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 ಹ್ಞೂ
ಮತ್ತು ಇವುಗಳು ಆ್ಯಕ್ಚುಲಿ ಫಿಶರ್ಮ್ಯಾನ್ಸ್ದು ಮಿತ್ರ ಇವರು. ಅವರು ಕೈ ಮುಗಿತಾರೆ, ದೇವರು ಅಂತ ಟ್ರೀಟ್ ಮಾಡ್ತಾರೆ.
ಹ್ಞೂ
ಯಾಕಂದರೆ ಜೆಲ್ಲಿ ಫಿಶನ್ನು ಇದು ತಿಂತದೆ. ಜೆಲ್ಲಿ ಫಿಶ್ ಹೆಚ್ಚಾದರೆ ಮೀನು ಕಡಿಮೆ ಆಗ್ತದೆ.
ಹ್ಞೂ
ಅದು ಅದರಿಂದ ಅವರಿಗೆ ಫಿಶಿಂಗ್ ಇದಕ್ಕೆ ಕಮ್ಯುನಿಟಿಯವರಿಗೂ ಇದು ಭಾಳ ಹೆಲ್ಪ್ಫುಲ್ ಆಗಿರ್ತದೆ.
ಹಾಂ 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 ಕರೆಕ್ಟ್. ಹ್ಞೂ
ಮತ್ತು ಒಳ್ಳೆ ರೆಸ್ಪಾನ್ಸ್ ಇದೆ. ಈ ಸತಿಗೆ ನಮ್ಮಲ್ಲಿ ಆಲ್ರೆಡಿ ಬರೀ ನಮ್ಮ ರೇಂಜಲ್ಲಿ ನೂರ ಮೂರು ಗೂಡು ನಿನ್ನೆವರೆಗೆ ಬಂದಿದೆ.
ಹ್ಞೂ
ಈ ಇಷ್ಟು ಈ ವರ್ಷ ಭಾಳ ಹೆಚ್ಚಿದೆ. ಇಷ್ಟು ದಿನ ಬರೀ ಅರವತ್ತು ಅರವತ್ತೈದು ಆ ಥರ ಇರ್ತಿತ್ತು. ಇಲ್ಲಿ ಪಕ್ಕದ ಹಿರೇಗುತ್ತಿ ರೇಂಜಲ್ಲಿ ನೂರ ಅರವತ್ತು ಕ್ರಾಸ್ ಆಗಿದೆ ಗೂಡುಗಳು.
ಹ್ಞೂ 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 ಹ್ಞೂ.
ನಮ್ಮವರು ಈಗ ಕೆಲವೊಂದು ಈ ಸಂರಕ್ಷಣೆ ವಿಷಯದಲ್ಲಿ ಕಾಲ ಅದ್ರ ಜೊತೆ ಇದ್ದ ಹಾಗೆ ಸುಮಾರು ಮಾಹಿತಿ ನಾವು ಕಲ್ತ್ಕೊಂಡಿದ್ದೀವಿ. ನಾವು ಭಾಳ ಇಂಪ್ರೂವೈಸ್ ಆಗಿದ್ದೇವೆ ಮುಂಚಿನ ಹೋಲಿಸಿದರೆ.
ಸರ್, ಎಷ್ಟು ದಿನ ಬೇಕಾ ಸರ್ ಈಗ ನೀವು ಮೊಟ್ಟೆ ನೋ ಮೊಟ್ಟೆ ಹೊರ ಹೊರ ಬರೋಕ್ಕೆ ಮರಿ ಎಷ್ಟು?
Forty to forty five days, forty five days maximum, depending on the ಇದು ಹೀಟ್.
ಹಾಂ. ಹ್ಞೂ ಹ್ಞೂ
ಇದ್ರದ್ದು ಸೆಕ್ಸ್ ಡಿಸೈಡ್ ಆಗ್ತದೆ, ಮೇಲ ಫಿಮೇಲ ಅಂತ. ಸಮುದ್ರದ ಇದ್ರದ್ರೆಲ್ಲ ಮೊಟ್ಟೆ ಹಾಕಿರೋ ಓರಿಯೆಂಟೇಷನ್ನು ಆ ಥರದ್ದೆಲ್ಲ. ಈಗ ಅದೇನು ಯಾವ ಇದ್ರೆಲ್ಲ ಹಾಕಿರುತ್ತಲ್ಲ ಅದೇ ಲೆಕ್ಕದಲ್ಲೇ ತಂದು ನಾವು ಇಡಬೇಕು.
ಹಾಂ.
ಅಂದರೆ ಮಾತ್ರ ಸರ್ವೈವಲ್ ಪರ್ಸೆಂಟೇಜು ಅದೆಲ್ಲ ಚೆನ್ನಾಗಿರ್ತದೆ ನ್ಯಾಚುರಲ್ ಇದ್ರ ಲೆಕ್ಕದಲ್ಲಿ.
ಹ್ಞೂ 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 ಹ್ಞೂ.